ಹಾಯ್ ಎಲ್ರಿಗೂ ನಮಸ್ಕಾರ, Chiguru YouTube ಚಾನಲ್ಗೆ ಸ್ವಾಗತ. ನಾನಿವತ್ತು ನಮ್ಮೂರಲ್ಲಿ ನಡೆಯುವಂಥ ಜಾತ್ರೆ ಯಾವ ರೀತಿ ಇರುತ್ತೆ ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ ಅನ್ಕೋತಾ ಇದ್ದೀನಿ. ನಮ್ಮೂರಲ್ಲಿ ಮಲೆ ಮಹದೇಶ್ವರನ ಜಾತ್ರೆ ಇರೋದ್ರಿಂದ ನಮ್ಮೂರ ಗ್ರಾಮ ದೇವತೆಯಾದಂತಹ ಕೆಂಪಮ್ಮ ದೇವಿ ಹಾಗೂ ರುದ್ರೇಶ್ವರ ಸ್ವಾಮಿ ಹೆಗ್ಗೆರೆ ಗ್ರಾಮದಿಂದ ನಮ್ಮೂರಿಗೆ ಆಗಮಿಸಿದರು. ಅವರನ್ನು ನಮ್ಮೂರ ಗೇಟಿಂದ ಊರೊಳಗಡೆ ಹೊತ್ಕೊಂಡು ಹೋಗ್ತಾ ಇದ್ದಾರೆ. ನೋಡಿ ಯಾವ ರೀತಿಯಾಗಿ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತ. ಬಂದಾಗ ಕಾಯಿ ನಿವುಳ್ಸಿ ಎಲ್ರೂ ರೋಡಿಗೆಲ್ಲ ರಂಗೋಲಿ ಹಾಕಿ ದೇವ್ರುಗಳನ್ನ ಬರಮಾಡ್ಕೊಂಡ್ರು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ದೇವರು ಊರೊಳಗಡೆ ಹೋದ ನಂತರ ಅಲ್ಲಿ ಒಂದು ದೇವಸ್ಥಾನದ ಹತ್ರ ದೇವ್ರುಗಳನ್ನು ಇಟ್ಟಿರ್ತಾರೆ. ಈ ಸರಿ ಈಶ್ವರ ದೇವರನ್ನು ಸಹ ಕರೆಸಿದ್ರು. ನೋಡಿ, ಸಂಜೆ ಆದ ನಂತರ ನಮ್ಮನೆ ಈ ರೀತಿಯಾಗಿ ನಾವು ಡೆಕೋರೇಟ್ ಮಾಡಿದ್ವಿ. ಲೈಟಿಂಗ್ಸ್ ಎಲ್ಲ ಹಾಕಿ ದೀಪಗಳನ್ನೆಲ್ಲ ಹಚ್ಚಿ ನಮ್ಮನೇನ ಈ ರೀತಿಯಾಗಿ ನಾವು ಡೆಕೋರೇಟ್ ಮಾಡ್ಕೊಂಡಿದ್ವಿ. ನೋಡಿ, ಹೂವು ಎಲ್ಲ ಈ ರೀತಿ ಹಾಕ್ಕೊಂಡಿದ್ವಿ. ಬಾಗಿಲಿಗೆಲ್ಲ ತೋರಣ ಕಟ್ಟಿ ನಮ್ಮ ಮನೇಲಿ ನಾವು ಮಾಡುವಂಥ ಜೋರು ಹಬ್ಬ ಇದೇ ಹಬ್ಬ ಆಗಿರುತ್ತೆ. ಹಾಗಾಗಿ ನಾವು ಎಲ್ಲ ರಿಲೇಟಿವ್ಸ್ನು ಸಹ ನಮ್ಮ ಮನೆಗೆ ಕರಿತೀವಿ. ನಮ್ಮ ಮನೆ ದೇವರು ಮಲೆ ಮಹದೇಶ್ವರ ಆಗಿರೋದ್ರಿಂದ ತುಂಬಾ ಗ್ರ್ಯಾಂಡಾಗಿ ಈ ಹಬ್ಬನ ಸೆಲೆಬ್ರೇಟ್ ಮಾಡ್ತೀವಿ. ನೋಡಿ, ನಮ್ಮನೆ ದೇವ್ರ ಮನೆಗೆ ಈ ರೀತಿಯಾಗಿ ನಾವು ಅಲಂಕಾರ ಮಾಡಿದ್ವಿ. ನಾವು ನೈವೇದ್ಯಕ್ಕೆ ಒಬ್ಬಟ್ಟನ್ನು ಮಾಡ್ತೀವಿ, ಹಾಗಾಗಿ ಒಬ್ಬಟ್ಟನ್ನು ರೆಡಿ ಮಾಡ್ಕೊಂಡಿದ್ವಿ. ನೋಡಿ, ದೇವ್ರನ್ನ ಯಾವ ರೀತಿಯಾಗಿ ಅಲಂಕಾರ ಮಾಡಿದ್ದೀವಿ. ಸಂಪಿಗೆ ಹೂವು ದೇವರಿಗೆ ತುಂಬ ಇಷ್ಟ ಮಲೆ ಮಹದೇಶ್ವರಂಗೆ. ಹಾಗಾಗಿ ನಾವು ಸಂಪಿಗೆ ಹೂವು, ಮಲ್ಲೆ ಹೂವು, ಮಲ್ಲಿಗೆ ಹೂವಿನಿಂದ ನಾವು ಅಲಂಕಾರ ಮಾಡಿದ್ವಿ. ನಿಮ್ಗಿಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ನಿಮಗೆ ಅಲಂಕಾರ ಇಷ್ಟ ಆಯಿತಾ? ಬಿಲ್ವಪತ್ರೆನೂ ಸಹ ಹಾಕಿದ್ವಿ. ಈ ರೀತಿಯಾಗಿ ಅಲಂಕಾರ ಮಾಡಿದ್ವಿ. ಪೂಜೆ ಎಲ್ಲ ಮುಗಿದ ನಂತರ ಮನೆಯಲ್ಲಿ ದೇವರುಗಳಿಗೆ ನಾವು ನೈವೇದ್ಯ ತೊಗೊಂಡು ಹೋಗ್ತೀವಿ. ನಮ್ಮೂರೊಳಗೆ ಈ ರೀತಿಯಾಗಿ ಲೈಟಿಂಗ್ಸ್ ಎಲ್ಲ ಬಿಟ್ಟು ತುಂಬ ಚೆನ್ನಾಗಿ ದೇವ್ರುಗಳನ್ನ ಅಲಂಕಾರ ಮಾಡಿದರು. ನೋಡಿ, ರೋಡಲ್ಲೆಲ್ಲ ಈ ರೀತಿ ಹಾಕಿದ್ರು. ಇದು ನಮ್ಮೂರಿನ ದೇವಸ್ಥಾನ. ನಮ್ಮೂರಲ್ಲಿರೋದು ಬಸವೇಶ್ವರ ಹಾಗೂ ಸಂಗಮೇಶ್ವರ ದೇವಸ್ಥಾನ. ಬಸವಣ್ಣ ದೇವರಿಗೆ ಈ ರೀತಿಯಾಗಿ ಲೈಟಿಂಗ್ಸ್ ಅಲಂಕಾರ ಮಾಡಿ ಹಾಗೆ ಅಕ್ಕಿ ಪೂಜೆ ಕೂಡ ಸಹ ಕಟ್ಟಿದ್ರು. ನೋಡಿ, ಅಕ್ಕಿ ಪೂಜೆನ ಈ ರೀತಿ ಕಟ್ಟಿದ್ರು. ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ಅಲ್ವಾ. ಇದು ಸಂಗಮೇಶ್ವರ. ಸಂಗಮೇಶ್ವರನಿಗೂ ಸಹ ಅಕ್ಕಿ ಪೂಜೆ ಮಾಡಿದರು. ದೇವರಿಗೆಲ್ಲ ಪೂಜೆ ಮಾಡಿಸ್ಕೊಂಡು ನಂತರ ನಾವು ಮನೆ ಹತ್ರ ಹೊರಟ್ವಿ. ನಮ್ಮ ಮನೆ ಹತ್ರ ಬರೋ ಅಷ್ಟರಲ್ಲಿ ಲೇಟಾಗಿತ್ತು. ರಿಲೇಟಿವ್ಸಿಗೆಲ್ಲ ಊಟಕ್ಕೆ ಹಾಕಿ ಎಲ್ಲ ರಿಲೇಟಿವ್ಸ್ ಹೋದ್ಮೇಲೆ ನಮ್ಮ ಮಕ್ಕಳು ಜೊತೆ ನಾನು, ನನ್ನ ಹಸ್ಬೆಂಡ್ ಹಾಗೂ ನಮ್ಮ ಅಣ್ಣನ ಮಕ್ಕಳು ಎಲ್ಲ ಸೇರಿ ಪಟಾಕಿ ಹಚ್ಚಿ ಫುಲ್ ಎಂಜಾಯ್ ಮಾಡಿದ್ವಿ.
ನನ್ನ ಮಗ ಅಂತೂ ಪಟಾಕಿ ಹಚ್ಚೋಕ್ಕೆ ತುಂಬಾ ಎಕ್ಸೈಟೆಡ್ ಆಗಿದ್ದ. ಅವ್ರ ಜೊತೆ ನಮ್ಮ ಅಣ್ಣನ ಮಕ್ಕಳು ಎಲ್ಲ ಸೇರಿಕೊಂಡು ಚೆನ್ನಾಗಿ ಪಟಾಕಿ ಹಚ್ಕೊಂಡು ಎಂಜಾಯ್ ಮಾಡಿದ್ವಿ. ಅಷ್ಟು ನಮಗೆ ರಿಲೇಟಿವ್ಸ್ ತುಂಬ ಜನ ಇದ್ದಿದ್ದರಿಂದ ಊಟಕ್ಕೆಲ್ಲ ಇಟ್ಟು ಅಷ್ಟರಲ್ಲೇ ಸಾಕಾಗೋಗಿತ್ತು. ಆದರೆ ಮಕ್ಕಳಿಗೋಸ್ಕರ ನಾವು ಸಹ ಪಟಾಕಿ ಹಚ್ಕೊಂಡು ಫುಲ್ ಎಂಜಾಯ್ ಮಾಡಿದ್ವಿ. ನೋಡಿ, ನನ್ನ ಕಸಿನ್ಸ್ ಇಬ್ಬರು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಳಗ್ಗೆ ಅಷ್ಟರಲ್ಲಿ ನಮ್ಮ ದೇವ್ರ ದೇವ್ರುಗಳನ್ನೆಲ್ಲ ಉತ್ಸವ ಮಾಡಿಕೊಂಡು ಗಣೇಶ ವಿಸರ್ಜನೆ ಸಹ ನಾವು ಇದೇ ಹಬ್ಬದಲ್ಲಿ ಮಾಡೋದು. ವೀರಗಾಸೆ ಕುಣಿತ ಎಲ್ಲರೂ ಬಂದಿದ್ದರು. ಎಲ್ಲರೂ ನಮ್ಮ ಮನೆ ಹತ್ರನೂ ಸಹ ಬಂದಿದ್ದರು. ಎಲ್ಲ ವೀರಗಾಸೆಯವರೆಲ್ಲ ಕುಣಿದ್ರು. ಮತ್ತು ಗಣೇಶ ವಿಸರ್ಜನೆಗೋಸ್ಕರ ಗಣೇಶನ ಮೆರವಣಿಗೆ ಮಾಡಿಕೊಂಡು ತೊಗೊಂಡೋದ್ರು. ಇದನ್ನೆಲ್ಲ ಆದ ನಂತರ ನಮ್ಮ ದೇವರುಗಳನ್ನೆಲ್ಲ ಮತ್ತೆ ಅವ್ರ ಊರಿಗೆ ಕಳಿಸೋ ಅಂಥ ಪ್ರೋಗ್ರಾಮ್ ಇರುತ್ತೆ. ಅಲ್ಲಿ ಈ ರೀತಿಯಾಗಿ ಸೋಮನ ಕುಣಿತ ಸಹ ನಡೀತು. ಸೋಮನ ಕುಣಿತ ಭಾಳ ಚೆನ್ನಾಗಿತ್ತು. ನನಗಂತೂ ತುಂಬಾ ಇಷ್ಟ ಆಯಿತು. ನಿಮಗೂ ಸಹ ಇಷ್ಟ ಆಗಿದ್ರೆ ಮಿಸ್ ಮಾಡ್ಕೋಬೇಡಿ, ಈ ವಿಡಿಯೋನ ಫುಲ್ವರೆಗೂ ನೋಡಿ. ಸಖತ್ತಾಗಿ ಸೋಮನ ಕುಣಿತ ಇತ್ತು. Thank you for watching. Please do subscribe to my channel. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you.